ಡಿ ಸುಧಾಕರ್ ಹೇಳ್ತಾರೆ, ಮಂದಿರಕ್ಕೆ ನಾನು, ಶಾಸಕ ರಘುಮೂರ್ತಿ ದುಡ್ಡು ಕೊಟ್ಟಿದ್ದೀವಿ, ಹಿಂದೆಲ್ಲ ನಾವು ಇಟ್ಟಿಗೆ ಕೂಡ ಕಳಿಸಿದ್ದೀವಿ. ರಾಮನ ದೇವಸ್ಥಾನವನ್ನ ಲೋಕಾರ್ಪಣೆ ಮಾಡ್ತಾ ಇರೋದು ಪ್ಯೂರ್ ಪಾಲಿಟಿಕ್ಸ್ ಅಂತ ಮಾಜಿ ಸಚಿವ ಆಂಜನೇಯ ಅವರು ಹೇಳ್ತಾರೆ. ಉದ್ಘಾಟನೆಗೆ ಸಿದ್ದರಾಮಯ್ಯನವರನ್ನ ಆಹ್ವಾನಿಸದೇ ಇದ್ದದ್ದೇ ಒಳ್ಳೇದಾಯ್ತು. ಸಿದ್ದರಾಮಯ್ಯನವರೇ ರಾಮ, ಆ ರಾಮನಿಗೆ ಯಾಕೆ ಹೋಗಿ ಪೂಜೆ ಮಾಡಬೇಕು? ಅಯೋಧ್ಯೆಯಲ್ಲಿರುವ ರಾಮನಿಗೆ ಯಾಕೆ ಹೋಗಿ ಪೂಜೆ ಮಾಡಬೇಕು? ಅಯೋಧ್ಯೆಯಲ್ಲಿರುವುದು ಬಿಜೆಪಿಯ ರಾಮ. ಡಾಕ್ಟರ್ ಪರಮೇಶ್ವರ್ ಹೇಳಿದ್ರು, ಹೋಮ್ ಮಿನಿಸ್ಟರ್, ಉದ್ಘಾಟನೆಗೆ ಹೋಗೋದು ನಮ್ಮ ಹೈಕಮಾಂಡ್ ತೀರ್ಮಾನ, ನಾವು ಹಿಂದೂಗಳೇ, ಬಿಜೆಪಿಯವರು ಮಾತ್ರ ಹಿಂದೂಗಳಲ್ಲ. ಕಾಂಗ್ರೆಸ್ನವರು ಒಂದು ಆರೋಪ ಅಂದ್ರೆ ರಾಜಕೀಯವಾಗಿ ರಾಮ ಮಂದಿರವನ್ನು ಬಳಸ್ಕೊಳ್ಳುತ್ತೆ ಬಿಜೆಪಿ. ಹೌದು, ಬಳಸ್ಕೊಳ್ಳುತ್ತೆ. ಹಾಗೆ ಬಳಸಿಕೊಳ್ಳುವ ಅವಕಾಶ ಎಲ್ಲ ರಾಜಕೀಯ ಪಕ್ಷಗಳಿಗೂ ಇತ್ತು. ಬಿಜೆಪಿಯವರು ಕೈಗೆತ್ತ ನಾವು ಸ್ವಂತ ಬಹುಮತದ ಮೇಲೆ ಅಧಿಕಾರಕ್ಕೆ ಬಂದ್ರೆ ಆರ್ಟಿಕಲ್ 370 ಅಬ್ರಾಗೇಟ್ ಮಾಡ್ತೀವಿ ಅಂದಿದ್ರು, ಮಾಡಿದ್ದಾರೆ. ರಾಮ ಮಂದಿರ ಕಟ್ತೀವಿ ಅಂದಿದ್ರು, ಕಟ್ಟಿದ್ದಾರೆ. ಅದನ್ನು ದೇಶ ತುಂಬಾ ಡಾಣಡಂಗೂರ ಬಾರಿಸ್ಕೊಂಡು ಹೋಗ್ತಾರೆ. ಹಾಗೆ ಮಾಡುವ ಅವಕಾಶ ಎಲ್ಲ ರಾಜಕೀಯ ಪಕ್ಷಗಳಿಗೂ ಇತ್ತು.